Hi friends, Honey Rokkan YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲಾಗಿ ಒಂದು ಚಿಕನ್ ಡ್ರೈ ರೆಸಿಪಿಯನ್ನು ಸಿಂಪಲ್ ಆಗಿರುವ ಚಿಕನ್ ರೆಸಿಪಿಯನ್ನು ತೋರಿಸ್ತೀನಿ. ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಕಾವಲಿ ಇಟ್ಟು ಸ್ವಲ್ಪ ಆಯಿಲ್ ಹಾಕಬೇಕು. ಆಯಿಲ್ ಬಿಸಿ ಆದ ತಕ್ಷಣ ಇದಕ್ಕೆ ಎಣ್ಣೆ ಕಾದಿದೆ, ಸ್ವಲ್ಪ ಈರುಳ್ಳಿ ಹಾಕೋಣ. ಇವಾಗ ಇದಕ್ಕೆ ಒಂದು ಅರ್ಧ ಅರ್ಧ ಕಿಲೋ ಆಗೋಷ್ಟು ಚಿಕನ್ನು. ನಾವಿಲ್ಲಿ ಬೋನ್ಲೆಸ್ ತೊಗೊಂಡಿದ್ದೇವೆ, ಸ್ಕಿನ್ಲೆಸ್ಸು ಮತ್ತು ಬೋನ್ಲೆಸ್ಸು. ಇವಾಗ ಇದಕ್ಕೆ ಉಪ್ಪು ಸ್ವಲ್ಪ, ಅರಿಶಿನ ಪುಡಿ ಒಂದು ಸ್ಪೂನ್ ಅರಿಶಿನ ಪುಡಿ, ಈಗ ಒಂದು ಸಣ್ಣ ಪೀಸ್ ಚಕ್ಕೆ, ಒಂದೆರಡು ಲವಂಗ ಮಿಕ್ಸಿಗೆ ಹಾಕಬೇಕು ಹಸಿದ ಹಾಗೆ. ಒಂದು ಕಪ್ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದೆರಡು ಪುದೀನ ಸೊಪ್ಪು, ಒಂದು 4 ಹಸಿಮೆಣಸು, 1 ಇಂಚ್ ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಸ್ಪೂನು ಕಾಳುಮೆಣಸು. ಇವೆಷ್ಟು ಹಾಕಿ ನೈಸಾಗಿ ಮಿಕ್ಸಿ ಮಾಡಬೇಕು. ಕಡ್ಡಿ ಬೇವಿನ ಸೊಪ್ಪು, ಸಾಂಬಾರು ಬೇವಿನ ಸೊಪ್ಪು, ಅರ್ಧ ಚಮಚ ಧನಿಯಾ ಪುಡಿ, 1 ಚಮಚ ಚಿಕನ್ ಮಸಾಲ ಪೌಡ್ರು, 1/4 ಸ್ಪೂನು ಖಾರದ ಪುಡಿ. ಮಸಾಲೆ ಎಲ್ಲ ಹಿಡಿಬೇಕು. ಇವಾಗ ಇದಕ್ಕೆ ಮಿಕ್ಸಿ ಮಾಡಿದ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮಿಕ್ಸಿ ಮಾಡಿದ ಪೇಸ್ಟ್ ಇವು.
ಇವೆಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಆಗಬೇಕು. ಕಟ್ ಮಾಡಿದ ಒಂದು ಟೊಮೊಟೊ, ಸಣ್ಣಗೆ ಕಟ್ ಮಾಡಿದ ಒಂದು ಟೊಮೊಟೊ ಹಾಕಿ 10 ನಿಮಿಷ ಬಿಡಬೇಕಿದು. ಇವಾಗ ಚಿಕನ್ ಡ್ರೈ ರೆಡಿ ಆಗಿದೆ. ಇಷ್ಟಾದರೆ ಡ್ರೈ ರೆಡಿ. ಗ್ಯಾಸ್ ಆಫ್ ಮಾಡಿಬಿಟ್ರೆ ರೆಡಿಯಾಗಿದೆ. ಈಗ chicken dry ready. Chicken dry recipe ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.